ಚಿಂತಾತ ಚಿತಾ ಚಿತ ಚಿಂತಾತ ಚಿಂತಾತ ಚಿತಾ ಚಿತ ಚಿಂತಾತ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಪೊಲೀಸರ ಜಿಂತಾತ ಚಿತಾ ಚಿತಾ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ರೌಡಿ ಶೀಟರ್ ತಗೊಳ್ರಿ, MOBಗಳು ತಗೊಳ್ರಿ, ಹಾಗೆ ಗಾಂಜಾ ಹೊಡೆಯೋರು ಇರಲಿ, ಹೊಗೆ ಬರಂಗಿಲ್ಲ, ಕೆಮ್ಮು ಬರಂಗಿಲ್ಲ, ಕ್ಯಾಕರ್ಸಂಗಿಲ್ಲ. ಹೊಸದಾಗಿ ಕಮಿಷನರ್ ಬಂದಿದ್ದಾರೆ N. ಶಶಿಕುಮಾರ್ ಅಂತ ಹೇಳಿ. ಬಂದ ಮೇಲೆ ಈಗ ಒಂದು ರೀತಿಯಿಂದ ಕಾನೂನು ಬಾಹಿರ ಚಟುವಟಿಕೆ ಎಲ್ಲಕ್ಕೆ ಕತ್ತರಿ. ಈ ಮುಂಚೆ ಕಮಿಷನರ್ ಇದ್ದರು ರೇಣುಕಾ ಸುಕುಮಾರ್ ಅಂಥೇಳಿ, ಒಂದಿಷ್ಟು ಅವರು ಲೇಡೀಸ್ ಆಗಿರೋದ್ರಿಂದ ಹೆಂಗರಳು ಅಂತ ಹೇಳ್ಬೋದು, ಒಂದಿಷ್ಟು ಗಟ್ಟಿತನ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಈಗ ಇವರು ಯಾವ ರೀತಿ ಆಗಿದ್ದಾರೆ ಅಂದರೆ ಒಂದು ರೀತಿಯಿಂದ ಶಬ್ದವೇದಿಯ ಡಾಕ್ಟರ್ ರಾಜ್ಕುಮಾರ್ ರೀತಿಯಲ್ಲಿ ಎಲ್ಲವನ್ನ ಬೆನ್ನಹತ್ತಿ ಬೆನ್ನಹತ್ತಿ ಮಾಡ್ತಾ ಇದ್ದಾರೆ. ಕಮಿಷನರ್ ಹಂಗಿರೋ ಮುಂದೆ ಆ ಇನ್ಸ್ಪೆಕ್ಟರ್ಗಳಿಗೆ, PSIಗೆ, ASIಗೆ, ಪೊಲೀಸರಿಗೆ ಎಲ್ಲರಿಗೂ ಹುರುಪು, ನಮ್ಮ ಸಾಹೇಬ್ರು ಹಂಗೆ ಗಟ್ಟಿದ್ದಾರೆ, ನಾವು ಗಟ್ಟಿರೋಣ ಅಂತೇಳಿ. ಯಾಕಂದರೆ ಹೆಡ್ ಮಾಸ್ಟರ್ ಚೆನ್ನಾಗಿದ್ದರೆ ಟೀಚರ್ಗಳು ಸಿಕ್ಕಾಪಟ್ಟೆ ಒಳ್ಳೆ ರೀತಿಯಿಂದ ವರ್ಕ್ ಮಾಡ್ತಾರೆ. ಇಲ್ಲಿ ಏನಾಗಿದೆ ಅಂದರೆ ನಿನ್ನೆ ಸುಮಾರು ಟೌನ್ ಸ್ಟೇಷನ್ ಲಿಮಿಟ್ನಲ್ಲಿ 240, 250, ಒಂದು 300 ಜನನ ಕರ್ಕೊಂಬಂದಿರ ಅಂತ ಹೇಳ್ಕೊಳ್ರಿ. ಅಲ್ಲಿ ವಿಶೇಷವಾಗಿ ಆ ಕಮಿಷನರ್ ಮಾತಾಡ್ತಾರೆ, ನಿಮ್ಗೆ ತೋರಿಸ್ತೇವೆ. ಈ ಕಿರ್ರ್ ಅಂತ ಹೇಳಿ ಸೈಲೆನ್ಸರ್ ಶಬ್ದ ಬರೋದು, ತ್ರಿಬಲ್ ರೈಡಿಂಗು ಅಥವಾ 4 ಮಂದಿ ರೈಡಿಂಗು, ಇಲ್ಲ ಹೊಗೆ ಬಿಡೋದು ಪಬ್ಲಿಕ್ ಪ್ಲೇಸ್ನಲ್ಲಿ, ಈವ್ ಟೀಸಿಂಗ್, ಒಟ್ಟ ಏನಾದರೂ ಆಗಲಿ ಜನರು ನೆಮ್ಮದಿಯಿಂದ ಬದುಕಬೇಕು ಇಲ್ಲಿ ಅವಳಿ ನಗರದಲ್ಲಿ ಅನ್ನೋ ಅರ್ಥದಲ್ಲಿ ಬಹಳ ಮುತುವರ್ಜಿ ತಗೊಂಡು ಇಂಟ್ರೆಸ್ಟ್ನಿಂದ ಈ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಪ್ರಾಯಶಃ ಹೇಳ್ತಾರಲ್ಲ, ಈಗ ಎಲ್ಲ ಠಾಣೆ ಇನ್ಸ್ಪೆಕ್ಟರ್ಗಳು ಸಬರ್ಬನ್ ತೊಗೊಳ್ರಿ, ನೀವು ಟೌನ್ ಸ್ಟೇಷನ್ ತೊಗೊಳ್ರಿ, ಹಾಗೆ ವಿದ್ಯಾಗಿರಿ ಸ್ಟೇಷನ್ ತೊಗೊಳ್ರಿ, ಟ್ರಾಫಿಕ್ ತೊಗೊಳ್ರಿ, ಒಂದು ರೀತಿಯಿಂದ ಮೈಯನ್ನು ಕೊಡವಿ ನಿಂತುಬಿಟ್ಟಿದ್ದಾರೆ. ಹುರುಪಿನಿಂದ ಪೊಲೀಸರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ತೋರಿಸ್ತಾ ನೀವೇನಂತೀರಿ ಅಂದರೆ, ಈ ಹೊಗೆ ಬಿಡೋದು ತಪ್ಪ ಅಂಥೇಳಿ, ಕೋಟಪ ಅಂಥೇಳಿ ಕಾಯ್ದೆನಲ್ಲಿ ಹಿಡ್ಕಂತಾರೆ. MOBಗಳು ಅಂದರೆ ವಿಶೇಷವಾಗಿ ಈ ರೌಡಿ ಎಲಿಮೆಂಟ್ಸನ್ನು ಎಲ್ಲ ಬಾಲವನ್ನು ಕಟ್ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ನಿಮಗೆ ತೋರಿಸ್ತಾ, ಈಗ ಒಂದು ರೀತಿಯಿಂದ ಹೇಳ್ತಾರಲ್ಲ, ಜಿಂತಾತ ಚಿತಾ ಚಿತಾ ಅನ್ನೋ ರೀತಿಯಲ್ಲಿ ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಎಪಿಸೋಡನ್ನು, ವಿಶೇಷ ವರದಿಯನ್ನು ಗರುಡ ನಿಮಗಾಗಿ ತಂದಿದೆ.
ಮಾಡ್ತೀವಿ. ಸೊ ಇವತ್ತು ಧಾರವಾಡ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು 243 ಜನ ಈ ಥರ ವ್ಯಕ್ತಿಗಳನ್ನು ಗುರುತಿಸಿ ಅವ್ರನ್ನ ವಶಕ್ಕೆ ತೊಗೊಂಡು ಇಲ್ಲಿ ಮೇಲ್ಗಡೆ ಒಂದು ಹಾಲಿಗೆ ತೊಗೊಂಡ್ಬಂದು ಅಲ್ಲಿ ಅವ್ರದ್ದು ಆ್ಯಂಟಿಸಿಡೆಂಟ್ಸ್ ವೆರಿಫೈ ಮಾಡುವಂಥದ್ದು. 8 ಜನ ಬಂದಿದ್ದಾರೆ. ಇದರಲ್ಲಿ ರೌಡಿ ಶೀಟರ್ 50 ಜನ ಇದ್ದಾರೆ, MOB card holders 36 ಜನ ಇದ್ದಾರೆ, ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ತಿದ್ದಂಥವ್ರು 61 ಮೆಂಬರ್ಸ್ ಇದ್ದಾರೆ, motor vehicle violation, triple riding, dangerous driving, 4 ಜನ ಹೋಗುವಂಥದ್ದು, ತುಂಬ ಸೌಂಡ್ ಕೊಡುವಂಥ ಸೈಲೆನ್ಸರು ಹಾಕ್ಕೊಂಡು ಹೋಗುವಂಥದ್ದು ಅಂಥವ್ರು ಒಟ್ಟು ಒಂದು 38 ಜನ ಇದ್ದಾರೆ. NDPS ಆರೋಪಿಗಳು ಒಂದು 9 ಜನ ಇದ್ದಾರೆ. ಕೋಟ್ಪಾ ಅಂದರೆ ಪಬ್ಲಿಕ್ ಪ್ಲೇಸಲ್ಲಿ ಸಿಗರೇಟ್ ಸೇದುವಂಥವ್ರು ಒಂದು 31 ಜನ ಇದ್ದಾರೆ. ಹಾಗೂ ಬೇರೆ ಬೇರೆ ಅದರ್ ನ್ಯೂಸೆನ್ಸ್ ಮಾಡಿರುವಂಥವ್ರು ಒಟ್ಟು 18 ಜನ ಸೇರಿ 243 ಜನ ನಮ್ಮ ಲಿಸ್ಟಲ್ಲಿರೋದು. ಅದಾದ ನಂತರನೂ ಸಹ ಕೆಲವರನ್ನ ತಂದಿದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರು ಲಾ ಅಬೈಡಿಂಗ್ ಸಿಟಿಸನ್ಸ್ ಇದ್ದಾರೆ, ಶಾಂತಿಪ್ರಿಯ ನಾಗರಿಕರಿದ್ದಾರೆ, ಅವರಿಗೆ ಒಂದು ಸುರಕ್ಷಿತ ಭಾವವನ್ನು ಕೊಡಿಸುವಂಥ ಪ್ರಯತ್ನ ನಮ್ಮದು. ಹಾಗಾಗಿ ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು ಮತ್ತು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಎಲ್ಲಿ ಈ ಥರ ನ್ಯೂಸೆನ್ಸ್ ಇದೆ ಅನ್ನೋಂಥದ್ದನ್ನು ಸ್ವಲ್ಪ ನಮ್ಮ ಎಲ್ಲ ಪ್ರದೇಶಗಳ ಸುತ್ತಮುತ್ತ ಇರುವಂಥ ಕತ್ತಲು ಪ್ರದೇಶದಲ್ಲಿ ಕುತ್ಕೊಂಡು ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದು ಅಥವಾ ಬೇರೆ ಏನಾದರೂ ಚಟ ಮಾಡುವಂಥದ್ದು ಅಂಥವ್ರು. ಅದ್ರ ಜೊತೆಗೆ ತುಂಬ ಜನಸಂದಣಿ ಜಾಸ್ತಿ ಇರುವಂಥ ಜಾಗದಲ್ಲಿ, ಜಂಕ್ಷನ್ಗಳಲ್ಲಿ, ಕಾರ್ನರ್ಗಳಲ್ಲಿ ಗಾಡಿಗಳು ಹಾಕ್ಕೊಂಡು ಅಡ್ಡ ನಿಂತ್ಕೊಳ್ಳುವಂಥದ್ದು. ಅದೇ ರೀತಿ ತುಂಬ ಜನಸಂದಣಿ ಜಾಸ್ತಿ ಇರುವಂಥ ಮುಂದುವರೆದು ಇದರಲ್ಲಿರುವಂಥ rowdy sheeters, MOB card holders, drug peddlers ಮೇಲೆ ನಾವು ಪ್ರಿವೆಂಟಿವ್ ಕೇಸಸ್ ಮಾಡ್ತೀವಿ. 110, 107, 108 ಅಂತ ಹಿಂದೆ CRPCಲಿತ್ತು, ತಮಗೆಲ್ಲ ಗೊತ್ತಿದೆ, ಅದನ್ನು ಮಾಡ್ತೀವಿ. ಪಬ್ಲಿಕ್ ನ್ಯೂಸೆನ್ಸ್ ಮಾಡುವಂಥವ್ರು ಅಕಸ್ಮಾತ್ ಸಿಗರೇಟ್ ಸೇದ್ತಾ ಇದ್ದರೆ ಅವರಿಗೆ ಕೋಟ್ಪಾದಲ್ಲಿ ಫೈನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಆಮೇಲೆ ಬೇರೆ other kind of public nuisance ಮಾಡ್ತಿದ್ದವ್ರಿಗೆ KP ಆ್ಯಕ್ಟಲ್ಲಿ ನಮಗೆ ಅವಕಾಶ ಇದೆ. ಇವೆಲ್ಲ ಮೂಮೆಂಟ್ಗಳನ್ನು ನಾವು ಡಾಕ್ಯುಮೆಂಟ್ ಮಾಡ್ಕೋತೀವಿ. ಅಂದರೆ ಏನು 5ರಿಂದ 7 ಬೆಳಕಿದ್ದಂಥ ಸಂದರ್ಭದಲ್ಲಿ ನ್ಯೂಸೆನ್ಸ್ ಮಾಡೋಂಥವ್ರನ್ನ ವಾಚ್ ಮಾಡ್ತಿರ್ತಾರಲ್ಲ, ಆ ಸಂದರ್ಭದಲ್ಲಿ ನಮ್ಮವ್ರ ಮೊಬೈಲಲ್ಲೆಲ್ಲ ಡಾಕ್ಯುಮೆಂಟ್ ಮಾಡ್ಕೊತಾರೆ. ಸೊ that ನಾಳೆ ನಾನು ಇನ್ನೋಸೆಂಟು ಸುಮ್ಮನೆ ನಿಂತಿದ್ದೆ ಅಂತಂದಾಗ ನೋಡಪ್ಪ ಇದು ನಿನ್ನ ವೈಲೇಷನ್ ಇದೆ ಅನ್ನುವಂಥದ್ದು. ಎಲ್ಲರನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಮ್ಯಾಕ್ಸಿಮಮ್ ಕವರ್ ಮಾಡ್ತಾರೆ. Particularly anti social elements, rowdy sheeters, MOB, drug peddlers ಇಂಥವ್ರ ಹತ್ರ ಹೋದಾಗ ಸುಮ್ಮನೆ ಆರೋಪಗಳು ಮಾಡೋಂಥ ಸಾಧ್ಯತೆ ಇರುತ್ತೆ. ಮನೆಗೆ ನುಗ್ಗಿದ್ರು, ಮನೇಲಿದ್ದವರಿಗೆ ಹೊಡೆದ್ರು, ಬೈದರು, ತಳ್ಳಿದರು, ಈ ಥರದ್ದು ಯಾವ ಆರೋಪಕ್ಕೂ ಅವಕಾಶ ಇಲ್ದಂಗೆ ನಮ್ಮವರು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ.
ಸರ್, ಇಲ್ಲಿವರೆಗೂ ಎಷ್ಟು ಜನ ರೌಡಿ ಶೀಟರ್ಗಳಿಗೆ ವಾರ್ನ್ ಮಾಡಿದ್ರು ತಾವು ಬಂದಾಗಿಂದ?
ಈಗ ವಾರ್ನ್ ಮಾಡುವಂಥದ್ದೇನಿಲ್ಲ, ಎಲ್ಲ ರೌಡಿ ಶೀಟರ್ಗಳಿಗೆ ನಮ್ಮ ಠಾಣೆಗಳಲ್ಲಿ ನಮ್ಮ ಸಿಬ್ಬಂದಿ ಸೇರಿದಂತೆ ಪ್ರತಿಯೊಬ್ಬರು ಎಚ್ಚರಿಕೆ ಕೊಡ್ತಾನೆ ಬಂದಿದ್ದಾರೆ. ರೌಡಿ ಶೀಟರ್ಸ್ ಅಂತಂದರೆ ನಾವು ಈಗ ಎಲ್ಲ ರೌಡಿ ಶೀಟರ್ಗಳನ್ನು ಐಡೆಂಟಿಫೈ ಮಾಡ್ತಾಯಿದ್ದೀವಿ, ಡಾಕ್ಯುಮೆಂಟೇಷನ್ ಮಾಡ್ತಾಯಿದ್ದೀವಿ. ಸಾಕಷ್ಟು ಜನ ತುಂಬ ಪ್ರಮುಖ ಕೇಸಲ್ಲಿರುವಂಥವ್ರು ರೌಡಿ ಶೀಟರ್ ವ್ಯಾಪ್ತಿಗೆ ಬರೆದಿರುವಂಥವ್ರು ಇದ್ದರು, ಅಂಥವ್ರನ್ನ ಗುರುತಿಸ್ತಾ ಇದ್ದೀವಿ. ಕೆಲವು ಅನವಶ್ಯಕ ರೌಡಿ ಶೀಟರ್ಗಳು ಭಾಳ ಹಳೆವು, 93ರಲ್ಲಿ ಯಾವುದೋ ಕೇಸ್ ಇರುತ್ತೆ, 98ರಲ್ಲಿ ಯಾವುದೋ ಕೇಸ್ ಇರುತ್ತೆ, ಅಂಥವನ್ನ ಕ್ಲೋಷರ್ಗೆ we are doing that work. ಒಂದು ಸರಿ ನಮ್ಮದೆಲ್ಲ ಅಪ್ಡೇಟ್ ಆಯಿತು ಡಾಕ್ಯುಮೆಂಟ್ಸ್ ಅಂದರೆ ಆಮೇಲೆ ನಾವು ಕ್ರಮಕ್ಕೆ ಜಾರಿ ಮಾಡ್ತೀವಿ. ಸಾಕಷ್ಟು ಕ್ರಮ ಇದೆ ನಮ್ಮಲ್ಲಿ. ಪ್ರಿವೆಂಟಿವ್ ಕೇಸಸ್ ಮಾಡಲಿಕ್ಕೆ ಕ್ರಮ ಇದೆ, ಎಕ್ಸ್ಟರ್ನ್ಮೆಂಟ್ ಮಾಡಲಿಕ್ಕೆ ಕ್ರಮ ಇದೆ, ಗೂಂಡಾ ಆ್ಯಕ್ಟ್ ಮಾಡಲಿಕ್ಕೆ ಕ್ರಮ ಇದೆ, ಗಡಿಪಾರು ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಇದೇ ಚಟುವಟಿಕೆಗಳು ಮುಂದುವರ್ಸ್ಕೊಂಡು ಹೋದರು ಅಂದರೆ ಅವ್ರು ಏನೇನು ಚಟುವಟಿಕೆ ಮಾಡ್ತಿದ್ದಾರೆ ಇಲ್ಲಿಗಲ್ಲಾಗಿ, ಅದಕ್ಕೆ ಪ್ರಪೋರ್ಷನೇಟಾಗಿ ಕ್ರಮ ತೊಗೊಳ್ಳಿಕ್ಕೆ ಅವಕಾಶ ಇದೆ. ನಮ್ಮಲ್ಲಿ ಸಾವಿರಾರು ಸಂಖ್ಯೆಯಲ್ಲಿದೆ ರೌಡಿ ಶೀಟ್ಸ್. ಅದರಲ್ಲಿ ಪ್ರತಿ ಸ್ಟೇಷನಲ್ಲಿ ಯಾರು who is the most active and which is that gang which is most active ಅದನ್ನೆಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.